ದೆಹಲಿಯ ಔರಂಗಜೇಬ ಮತ್ತು ಬಿಜಾಪುರ ಸುಲ್ತಾನನ್ನೇ ಎದುರಾಕೊಂಡಿರ್ತಕ್ಕಂಥ ಶಿವಾಜಿ ಮಹಾರಾಜ. ಯಾಕಂದ್ರೆ ಲಕ್ಷಗಟ್ಟಲೆ ಸೈನಿಕರು. ಆಮೇಲೆ ಇವ್ರು ಯಾವ ಲೆಕ್ಕ, ಶಿವಾಜಿ ಮಹಾರಾಜರು ಅವ್ರ ಸೈನಿಕರು ಯಾವ ರೀತಿ ಎಲ್ಲಿಂದ ಬಂದು ದಾಳಿ ಮಾಡ್ತಾರಂತ ಗೊತ್ತಿರಂಗಿಲ್ಲ ಅವ್ರಿಗೆ. ಮೂರಕ್ಷರದ ಶಿವಾಜಿ ಮಹಿಮೆ ಎಂಥದ್ದು ಅಂತ ಗೊತ್ತಾಗ್ತದ. ಇದನ್ನು ಎಕ್ಸ್ಪೆಕ್ಟ್ ಮಾಡದ ಈ ಕರತಲಬ್ ಖಾನು ಮತ್ತು ಸೈನಿಕರಿಗೆ ಗಾಬರಿ ಆಗೋಗ್ಬಿಡ್ತವ್ರು. ಎಲ್ಲ ರಪ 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 ಕಲ್ಲು ಬಿದ್ದ ತಕ್ಷಣ ಅವ್ರೇನು ಮಾಡ್ಬಿಡ್ತಾರೆ, ಹಿಂದೆ ಓಡಲಿಕ್ಕೆ ಶುರು ಮಾಡ್ತಾರೆ. ಸ್ವರಾಜ್ಯಕ್ಕೆ ನಿಮ್ಮಂಥ ರಾಜ ಬೇಕೇ ಬೇಕು, ಹಿಂದವಿ ಸ್ವರಾಜ್ಯ ಉಳಿಬೇಕು ಅಂತಂದ್ರೆ ನೀವು ಹೋಗಲೇಬೇಕು. ಈ ಅಟ್ಯಾಕಿಗೆ ಕರ್ತಲಬ್ ಖಾನ್ಗೆ ಅರ್ಥ ಆಗೋಗ್ಬಿಡ್ತಾರೆ ಸ್ವರಾಜ್ಯದ ಸೈನಿಕರ ಸಾಮರ್ಥ್ಯ ಎಂಥದ್ದು, ಪ್ರತಿರೋಧ ಎಂಥದ್ದು ಅಂತ. ಇಂತಹ ಸಾಹಸ ಕೆಲಸನ ನಮ್ಮ ಶಿವಾಜಿ ಮಹಾರಾಜರಲ್ಲದೆ ಇನ್ನು ನಮ್ಮ ಬೇರೆದವ್ರು ಮಾಡಲಿಕ್ಕೆ ಚಾನ್ಸೇ ಇಲ್ಲ. ನಮ್ಮ ಸ್ವರಾಜ್ಯದ ಸರಸೇನಾಧಿಪತಿ ನೇತಾಜಿ ಪಾಲ್ಕರ್ನ ನೇತೃತ್ವದ ಸೈನ್ಯ ತುಂಗಾರಣ್ಯದಲ್ಲಿ ಈ ಕರತಲಬ್ ಖಾನ್ನ ಸೈನ್ಯವನ್ನು ಹುರಿದು ಮುಕ್ಲಿಕ್ಕೆ ಹೆಬ್ಬುಲಿ ಅಂತ ಕಾಯ್ಕೋತ ಕೂತಿರ್ತಾರೆ. ಈ ಕರ್ತಲಬ್ ಖಾನ್ನ ಸೈನ್ಯ ಬೆಟ್ಟನ ಇಳಿದು ಈ ಇನ್ನೇನದು ಅರಣ್ಯನ ಪ್ರವೇಶ ಮಾಡಬೇಕು. ಅಷ್ಟರಲ್ಲಿ ನೇತಾಜಿ ಪಾಲ್ಕರ್ ಏನು ಮಾಡ್ತಾರೆ, ಒಂದಷ್ಟು ಸೈನಿಕರು ಒಂದು ಒಂದು ಹತ್ತಾರು ತುಂಡುಗಳನ್ನ ಟೀಮ್ಗಳನ್ನ ಟೀಮ್ಗಳನ್ನ ಮಾಡಿ ಸಪ್ರೇಟ್ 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 ಅವನ್ನೆಲ್ಲ ಸಜ್ಜು ಮಾಡ್ತಾರೆ. ಆಮೇಲೆ ಒಂದಷ್ಟು ತಂಡಗಳನ್ನು ಕರ್ತಲಬ್ ಖಾನು ಈ ಏನು ಈ ಅರಣ್ಯ ಅದಲ್ರಿ, ಅರಣ್ಯ ಎಂಟ್ರಿ ಮಾಡಿದ್ಮೇಲೆ ಈ ನಿಸರ್ಗ ನಿರ್ಮಿತ ಗೋಡೆಗಳು, ಈ ಕಲ್ಲು ಬಂಡೆಯಿಂದ ಒಂದು ಹತ್ತತ್ತು ಇಪ್ಪತ್ತು ಇಪ್ಪತ್ತು ಫೀಟು ಅಡಿ ಅಷ್ಟು ಎತ್ತರದ್ದು ಕಲ್ಲು ಬಂಡೆಗಳಿರ್ತಾವೆ. ಅದ್ರ ಮೇಲೆ ನೇತಾಜಿ ಪಾಲ್ಕರು ಒಂದಷ್ಟು ಸೈನ್ಯನ ಹೋಗಿ ಅವತ್ಕೊಂಡು ಕೂಡ್ಲಿಕ್ಕೆ, ಅಡ್ಕೊಂಡು ಕೂಡ್ಲಿಕ್ಕೆ ಹೇಳ್ತಾರೆ. ಆಮೇಲೆ ಪ್ರತಿಯೊಂದು ಇಂಚು ಇಂಚು ಮಾಹಿತಿ ಈ ಕರತಲಬ್ ಖಾನ್ನ ಸೈನ್ಯ ಆ ಚಲನವಲನವನ್ನು ನಮ್ಮ ಶಿವಾಜಿ ಮಹಾರಾಜರ ಗುಪ್ತಚರರು ಬಂದು ಯಾರಿಗೆ, ನಮ್ಮ ಸೇನಾಧಿಪತಿ ನೇತಾಜಿ ಪಾಲ್ಕರ್ರಿಗೆ ಮುಟ್ಟಿಸ್ತಿರ್ತಾರೆ. ಅರಣ್ಯನ ಪ್ರವೇಶ ಮಾಡ್ತದ ಯಾರು, ಈ ಕರ್ತಲಬ್ ಖಾನ್ನ ಸೈನಿಕರು ಮತ್ತು ಕರ್ತಲಬ್ ಖಾನ್ ಆ ನಿಸರ್ಗ ನಿರ್ಮಿತ ಬಂಡೆ ಒಳಗಡೆ ಬರ್ತಾರೆ. ಇಲ್ಲಿ ನೋಡ್ರಿ, ಅವರು ಎಷ್ಟು ಅಲರ್ಟ್ ಆಗಿರ್ತಾರಪ್ಪ ಅಂತಂದ್ರೆ ಅವರಿಗೂ ಅನುಭವ ಆಗೋಗ್ಬಿಟ್ಟಿರ್ತದೆ. ಶಿವಾಜಿ ಮಹಾರಾಜರು ಅವ್ರ ಸೈನಿಕರು ಯಾವ ರೀತಿ ಎಲ್ಲಿಂದ ಬಂದು ದಾಳಿ ಮಾಡ್ತಾರಂತ ಗೊತ್ತಿರಂಗಿಲ್ಲ ಅವ್ರಿಗೆ. ಅದಕ್ಕೆ ಅವರು ಏನು ಮಾಡ್ತಾರಂದರೆ ಪ್ರತಿ ಆಕ್ರಮಣಕ್ಕೆ ರೆಡಿಯಾಗಿ, ಅಂದರೆ ಆಕ್ರಮಣ ಮಾಡ್ಲಿಕ್ಕೆ ಅವರು ಎಲ್ಲನೂ ಸಿದ್ಧತೆ ಮಾಡಿಕೊಂಡೆ ಒಳಗಡೆ ಎಂಟ್ರಿ ಮಾಡ್ತಾರೆ. ಯಾವ ಮೂಮೆಂಟಲ್ಲಿ ಬರ್ತಾರೋ ಗೊತ್ತಿಲ್ಲ ಅವರು ಅಂದ್ಬಿಟ್ಟು ಅಲರ್ಟ್ ಆಗಿ ಅವರು ಒಳಗಡೆ ಬರ್ತಾರೆ. ಸ್ವಲ್ಪ ಹಾಗೆ ಬರ್ತಾರೆ, ಸ್ವಲ್ಪ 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 ಟೈಮ್ ಹೋಗ್ತದೆ. ಹೋದ ತಕ್ಷಣ ಯಾವುದೇ ಒಂದು ಆ ಕಡೆಯಿಂದ ಅಟ್ಯಾಕದ್ದು ಸೂಚನೆ ಇವರಿಗೆ ಬರಲ್ಲ ಕರ್ತಲಬ್ ಖಾನ್ಗೆ ಮತ್ತು ಸೈನಿಕರಿಗೆ. ಸ್ವಲ್ಪ ನಿರಮಳ ಆಗ್ತಾರೆ. ಅವ್ರೇನು ಅನ್ಕೋತಾರೆ, ಮೋಸ್ಟ್ಲಿ ಎಲ್ಲರೂ ಅಲ್ಲಿ ಕೋಟೆನ ಕಾಯ್ಕೋತ ಅಲ್ಲೇ ನಿಂತು ಬಿಟ್ಟಾರ, ಆ ಕೋಟೆ ಭದ್ರತೆಗೋಸ್ಕರ ಎಲ್ಲ ಪೂರ್ಣ ಸಂಪೂರ್ಣ ಸೈನಿಕರು ಅಲ್ಲೇ ಇದ್ದಾರ ಅಂತ ಅವರು ಇವರು ತಿಳ್ಕೊಂಡ್ಬಿಡ್ತಾರೆ. ತಿಳ್ಕೊಂಡು ಏನು ಮಾಡ್ತಾರೆ, ಸ್ವಲ್ಪ ನಿರಮಳ ಆಗಿ ಮುಂದೆ ಬರಲಿಕ್ಕೆ ಶುರು ಮಾಡ್ತಾರೆ.
ಬಟ್ ಆದರೂ ಅವರಿಗೆ ಒಳಗಡೆ ಡುಗುಡುಗು, ಯಾಕಂತಂದ್ರೆ ಸುತ್ತಲೂ ನೋಡ್ತಾರೆ ದೊಡ್ಡ ದೊಡ್ಡ ಏನೋ ಬಂಡೆ ಕಲ್ಲು, ಎಂಥ ಅಪಾಯಕಾರವಾಗಿರ್ತಕ್ಕಂಥ ಸ್ಥಳದೊಳಗೆ ನಾವು ಬಂದೀವಿ ಅನ್ನೋ ಅರಿವು ಅವ್ರಿಗೂ ಇದ್ದಿದ್ದೆ ಒಳಗಡೆನೆ. ಅದೊಂದು ಯೋಚನೆಯಲ್ಲೇ ಹಾಗೆ ಬಂದು ಬರ್ತಿರ್ತಾರೆ. ಏನು ಸ್ವಲ್ಪ ಮುಂದೆ ಬರಬೇಕು, ಅಷ್ಟರೊಳಗಡೆ ಈ ಮ್ಯಾಲಿಂದ ಸಹಸ್ರಾರು ಸಾವಿರಾರು ಕಲ್ಲು ಬಂಡೆಗಳು ಕೆಳಗಡೆ ಬೀಳಲಿಕ್ಕೆ ಶುರು ಆಗ್ತದೆ. ಇದನ್ನು ಎಕ್ಸ್ಪೆಕ್ಟ್ ಮಾಡದ ಈ ಕರತಲಬ್ ಖಾನು ಮತ್ತು ಸೈನಿಕರಿಗೆ ಗಾಬರಿ ಆಗೋಗ್ಬಿಡ್ತದೆ. ಅವ್ರು ಎಲ್ಲ ರಪ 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 ಕಲ್ಲು ಬಿದ್ದ ತಕ್ಷಣ ಅವ್ರು ಏನು ಮಾಡ್ಬಿಡ್ತಾರೆ, ಹಿಂದೆ ಓಡಲಿಕ್ಕೆ ಶುರು ಮಾಡ್ತಾರೆ. ಹಿಂದೆ ಓಡ್ಲಿಕ್ಕೆ ಶುರು ಮಾಡಿದ ಮೇಲೆ ಈ ಇನ್ನೊಂದಿಷ್ಟು ಜನ ನಮ್ಮ ನೇತಾಜಿ ಪಾಲ್ಕರ್ ನೇಮಿಸಿರ್ತಾರೆ ನೋಡ್ರಿ, ಒಂದಿಷ್ಟು ಏನು ಈ ಹೆಬ್ಬುಲಿ ಅಂತ ಕಾಯ್ಕೋತ ನಿಂತಿರ್ತಾರಲ್ಲ ಅವ್ರು ರಪ್ಪ ಅಂತ ಅವರು ಸ್ವರಾಜ್ಯದ ಸೈನಿಕರು ಇವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಪಾಪ ಅವಕ್ಕೆ ಕರ್ತಲಬ್ ಕರ್ತಲಬ್ ಖಾನ್ ಸೈನಿಕರಿಗೆ ಈ ಕಡೆ ಮುಂದೂ ಹೋಗ್ಲಿಕ್ಕಾಗಂಗಿಲ್ಲ, ಆ ಕಡೆ ಹಿಂದೂ ಹೋಗ್ಲಿಕ್ಕಾಗಂಗಿಲ್ಲ, ನಡುಬರ್ಕ್ ಸಿಕ್ಕೊಂಡು ಒದ್ದಾಡ್ಬಿಡ್ತಾರೆ ಪಾಪ. ನೋಡ್ರಿ ಇಲ್ಲಿ ಯಾರೋ ಅದೇನೋ ರಾಜ ರಾಜರ ಒಂದು ಗುದ್ದಾಟದೊಳಗಡೆ ಪಾಪ ಅಮಾಯಕರು ಬಲಿಯಾಗೋದು ಯಾರು? ಈ ಸೈನಿಕರೇ. ಬಹುಶಃ ಈ ಬಾಜಿ ಪ್ರಭು ದೇಶಪಾಂಡೆ ಅವರು ಶಿವಾಜಿ ಮಹಾರಾಜರನ್ನು ಒತ್ತಾಯವಾಗಿ ಕಳಿಸಿದ್ರಲ್ಲ, ಯಾಕಂತಂದ್ರೆ ಇದಕ್ಕೆ ಅವತ್ತು ರಾತ್ರಿನೇ ಶಿವಾಜಿ ಮಹಾರಾಜರು ಹೇಳ್ತಾರೆ, ನಾನು ಹೋಗಂಗಿಲ್ಲ, ಎಲ್ಲರೂ ಕೂಡ ಹೋರಾಟ ಮಾಡೋಣ ಅಂತೇಳಿ. ಯಾರು? ಸ್ವರಾಜ್ಯದ ಒಬ್ಬ ರಾಜ. ಅವಾಗ ಬಾಜಿ ಪ್ರಭು ಹೇಳ್ತಾರೆ, ನೋಡ್ರಿ ಇಲ್ಲಿವರೆಗೂ ರಾಜನಿಗೋಸ್ಕರ ಸಾವಿರ ಲಕ್ಷಾಂತರ ಸೈನಿಕರು ಸಾಯೋದು ನೋಡಿದ್ದೀನಿ ಪ್ರಭುಗಳೇ, ಆದರೆ ನೀವು ಸೈನಿಕರಿಗೋಸ್ಕರ ನಾನು ನಿಂದಿರ್ತೀನಿ, ನಾನು ಸಾಯ್ತೀನಿ, ಅಂಥ ಪರಿಸ್ಥಿತಿನೇ ಬರಲಿ ಎದುರಿಸ್ತೀನಿ ಅಂತಿದ್ದೀರಲ್ಲ ಅಂತ ಬಾಜಿ ಪ್ರಭು ಅವಾಗ ಶಿವಾಜಿ ಮಹಾರಾಜರು ಹೇಳ್ತಾರೆ. ಅದು ಅಲ್ದ ಈ ಸಿದ್ದಿ ಜವಾರ್ ಏನು ಮಾಡಿರ್ತಾನೆ ನೋಡ್ರಿ, ಈ ಎಲ್ಲ ಕಡೆಯಿಂದನೂ ಲಾಕ್ ಮಾಡಿಬಿಟ್ಟಿರ್ತಾನಲ್ಲ, ಒಳಗಡೆ ಇರೋ ಆಹಾರ ಎಲ್ಲ ದವಸ ಧಾನ್ಯಗಳು ಖಾಲಿ ಹಾಕೋದು ಬರ್ತಾವಲ್ಲ, ಅದಕ್ಕೆ ನಮ್ಮ ಶಿವಾಜಿ ಮಹಾರಾಜರು ಅರ್ಧ ಊಟ ಮಾಡ್ತಿರ್ತಾರಂತವ್ರು ಅವಾಗ. ಅರ್ಧ ಭಾಕರ್, ಅವರು ಆ ಕಡೆ ಈ ರೊಟ್ಟಿಗೆ ಭಾಕರ್ ಅಂತಾರೆ, ಅದನ್ನು ಹೇಳ್ತಾರೆ ಅವರು ಬಾಜಿ ಪ್ರಭು, ನನ್ನ ಸೈನಿಕರು ಹೊಟ್ಟೆ ತುಂಬ ಊಟ ಮಾಡಲಿ ಅಂಥೇಳಿ ರಾಜ ನೀವು ಅರಹೊಟ್ಟೆಯಿಂದ ಇರ್ತಿದ್ರಿ ಅಂತ ಇಷ್ಟೆಲ್ಲ ಹೇಳಿ ಒತ್ತಾಯವಾಗಿ ಅವಾಗ ಹೇಳ್ತಾರೆ ಅವರು, ಸ್ವರಾಜ್ಯಕ್ಕೆ ನಿಮ್ಮಂಥ ರಾಜ ಬೇಕೇ ಬೇಕು, ಹಿಂದವಿ ಸ್ವರಾಜ್ಯ ಉಳಿಬೇಕು ಅಂತಂದ್ರೆ ನೀವು ಹೋಗಲೇಬೇಕು ಅಂತ ಒತ್ತಾಯ ಮಾಡಿ ಬಾಜಿ ಪ್ರಭು ನಮ್ಮ ಶಿವಾಜಿ ಮಹಾರಾಜರನ್ನ ಕಳಿಸಿರ್ತಾರೆ. ಸೊ ಮತ್ತೆ ಈ ಕಡೆ ಬರೋಣ ಈ ಪಾಯಿಂಟಿಗೆ. ಸೊ ಏನಾಗ್ತದೆ, ಕಲ್ಲು ಬಂಡೆಗಳು ಬೀಳ್ತಾವ, ಪಾಪ ಇವ್ರಿಗೆ ಸೈನಿಕರಿಗೆ ಯಾರಿಗೆ ಕರ್ತಲಬ್ ಖಾನ್ ಸೈನಿಕರಿಗೆ ಹಿಂದೆ ಹೋಗ್ಲಿಕ್ಕಾಗಂಗಿಲ್ಲ. ಆ ಕಡೆಯಿಂದ ಬಂದು ನಮ್ಮ ಸ್ವರಾಜ್ಯದ ಸೈನಿಕರು ಅಟ್ಯಾಕ್ ಮಾಡ್ತಾರೆ. ಈ ಅಟ್ಯಾಕಿಗೆ ಕರ್ತಲಬ್ ಖಾನ್ಗೆ ಅರ್ಥ ಆಗೋಗ್ಬಿಡ್ತಾರೆ ಸ್ವರಾಜ್ಯದ ಸೈನಿಕರ ಸಾಮರ್ಥ್ಯ ಎಂಥದ್ದು, ಪ್ರತಿರೋಧ ಎಂಥದ್ದು ಅಂತ. ಅವನೇನು ಮಾಡ್ಬಿಡ್ತಾನ, ಶಸ್ತ್ರನ ಕೆಳಗಡೆ ಬಿಟ್ಟು ಶರಣಾಗ್ತಾನೆ, ಇವರಿಗೆ ಸರೆಂಡರ್ ಆಗ್ತಾನೆ. ಅವನನ್ನು ನಮ್ಮ ಶಿವಾಜಿ ಮಹಾರಾಜ ಅಂತಕ ಕರ್ಕೊಂಡು ಬರ್ತಾರೆ. ಕರ್ಕೊಂಬಂದಾಗ ಈ ಶೈಸ್ತ್ಯ ಸಾರಿ ಯಾರು ಕರ್ತಲಬ್ ಖಾನ ಪ್ರಾಣ ಭಿಕ್ಷೆಯನ್ನು ಬೇಡ್ತಾನೆ, ಶರಣಾಗತನಾಗಿರ್ತಾನೆ ನೋಡ್ರಿ. ಸೊ ನಮ್ಮ ಶಿವಾಜಿ ಮಹಾರಾಜರು ಶರಣಾಗ ಅಂದರೆ ಶರಣಾಗತಿ ಬೇಡ್ಕೊಂಡು ಬಂದಂಥವನ್ನ ಸಾಯಿಸೋದು ಸಮಂಜಸ ಅಲ್ಲ ಅಂತ ಅವನೇನು ಮಾಡ್ಬಿಡ್ತಾರೆ, ಅವನಂತ ಕೆಲವು ಯುದ್ಧ ಸಾಮಗ್ರಿಗಳು ಮತ್ತು ಕುದುರೆ, ಆಮೇಲೆ ಅಪಾರವಾದ ಆನೆ, ಇವೆಲ್ಲನೂ ಅಪಾರವಾದ ಯುದ್ಧ ಸಾಮಗ್ರಿಗಳನ್ನು ವಶಪಡಿಸ್ಕೊಂಡು ಆ ಕರ್ತಲಬ್ ಖಾನ್ನ ಬಿಟ್ಟು ಕಳಿಸ್ತಾರೆ.
ಸೊ ಮುಂದೆ ಇನ್ನು ಅವ್ರ ಗಮನ ಎಲ್ಲಿ? ಶಹಿಸ್ತೆ ಖಾನ, ಆ ಪುಣೆಯಲ್ಲಿರ್ತಕ್ಕಂಥ ಲಾಲ್ ಮಹಲನ್ನು ವಶಪಡಿಸ್ಕೊಂಡಿರ್ತಕ್ಕಂತಹ ಶಹಿಸ್ತೆ ಖಾನ್ ಕಡೆಗೆ ಗಮನ ಹರಿತದ. ನೋಡ್ರಿ, ನಾನು ಹೋದ ಎಪಿಸೋಡ್ದೊಳಗಡೆ ಹೇಳಿದ್ದೆ, ಈ ಶಹಿಸ್ತೆ ಖಾನನ್ನು ಮುಗಿಸೋಕ್ಕಿಂತ ಮೊದಲು ಇನ್ನೊಂದು ನಿರ್ಧಾರ ತಗೊಳ್ತಾರೆ ನಮ್ಮ ಶಿವಾಜಿ ಮಹಾರಾಜರು ಅಂತ. ಏನಪ್ಪ ಅಂತಂದ್ರೆ, ಈ ಸಂಗಮೇಶ್ವರದ ಯಶವಂತರಾವ್ ಮತ್ತು ಶೃಂಗಾಪುರದ ಸೂರ್ಯಾಜಿರಾವ್ ಈ ವಿಶಾಲ್ಗಡಕ್ಕೆ ಅಡ್ಡಾಗಿ ಏನು ನಿಂತಿರ್ತಾರೆ ನೋಡ್ರಿ. ಮೋಸ್ಟ್ಲಿ ಅವ್ರು ಅಡ್ಡ ನಿಂತಿದ್ದಿಲ್ಲಪ್ಪ ಅಂದ್ರೆ ಬಾಜಿಪ್ರಭು ಉಳ್ಕೊಳ್ತಿದ್ರು ನಾವು ಅವತ್ತು ಹೋಗಿ ಇವರು ತೋಪ್ ಹಾರಿಸ್ತಿದ್ರೆ ಬಾಜಿಪ್ರಭು ಬರ್ತಿದ್ರು. ಅದು ನಮ್ಮ ಶಿವಾಜಿ ಮಹಾರಾಜರ ಒಳಗಡೆ ಇರುತ್ತೆ. ಯಾಕಂತಂದ್ರೆ ಹಿಂದವಿ ಸ್ವರಾಜ್ಯದ ವಿರುದ್ಧನೇ ಕತ್ತಿ ಹಿಡಿದಿರ್ತಕ್ಕಂಥ ಈ ಶಿಖಂಡಿಗಳು ಮೊದಲು ಯಾರು, ಸೂರ್ಯಾಜಿರಾವ್ ಮತ್ತು ಯಶವಂತರಾವ್ನ ಮೊದಲು ಅವ್ರಿಗೆ ಬುದ್ಧಿ ಕಲಿಸ್ಬೇಕು ನಾವು ಅಂತ ಏನು ಮಾಡ್ತಾರೆ, ತಮ್ಮ ಸೈನಿಕರಿಗೆ ಆದೇಶ ಹೊರಡಿಸ್ತಾರೆ, ಈ ಸಂಗಮೇಶ್ವರ ಮತ್ತು ಶೃಂಗಾರಪುರನ ವಶಪಡಿಸ್ಕೋರಿ ಅಂತ. ಇಲ್ಲಿ ಎಷ್ಟು ಚಂದ ಬರೀತಾರಂದ್ರೆ ರಾಮ್ ಸರು, ಅಂದರೆ ಈ ಯಾರು ದೆಹಲಿಯ ಔರಂಗಜೇಬ ಮತ್ತು ಬಿಜಾಪುರ ಸುಲ್ತಾನನ್ನೇ ಎದುರಾಕೊಂಡಿರ್ತಕ್ಕಂಥ ಶಿವಾಜಿ ಮಹಾರಾಜ, ಯಾಕಂದ್ರೆ ಲಕ್ಷಗಟ್ಟಲೆ ಸೈನಿಕರು. ಆಮೇಲೆ ಇವ್ರು ಯಾವ ಲೆಕ್ಕ, ಯಶವಂತರಾವ್ ಮತ್ತು ಸೂರ್ಯಾಜಿರಾವ್. ಇಲ್ಲಿ ಏನು ಬರೀತಾರಪ್ಪ ಅಂತಂದ್ರೆ ನೋಡ್ರಿ, ಅದು ಓದ್ಬಿಡ್ತೀನಿ. ಏನಪ್ಪ ಅಂತಂದ್ರೆ, ಶಿವಾಜಿಯ ಸೈನಿಕರ ಕುದುರೆಗಳು ಸಂಗಮೇಶ್ವರ ಮತ್ತು ಶೃಂಗಾರಪುರದ ಕಡೆಗೆ ನಾಗಾಲೋಟದಲ್ಲಿ ಧಾವಿಸುತ್ತವೆ. ಕುದುರೆಗಳ ವೇಗದ ಓಟಕ್ಕೆ ಮೇಲೆದ್ದ ಧೂಳು ಮತ್ತೆ ಕೆಳಗಿಳಿದು ಮಣ್ಣಿನಲ್ಲಿ ಬೆರೆತು ಒಂದಾಗುವಷ್ಟರೊಳಗಡೆನೆ ಈ ಸಂಗಮೇಶ್ವರ ಮತ್ತು ಶೃಂಗಾರಪುರ ನಮ್ಮ ಶಿವಾಜಿ ಮಹಾರಾಜರ ವಶ ಆಗ್ತದೆ, ಸ್ವರಾಜ್ಯಕ್ಕೆ ಸೇರ್ಕೊಳ್ತದೆ. ಯಾವ ಲೆಕ್ಕ, ಕುದುರೆ ಏನದು ನಾಗಾಲೋಟದಲ್ಲಿ ಓಡ್ತಕ್ಕಂಥ ಕುದುರೆಯ ಧೂಳು ವಾಪಸ್ ಬಂದು ಆ ಮಣ್ಣೊಳಗೆ ಸೇರೋಷ್ಟೊತ್ತಿಗೆ ಇವ್ರ ಕೈ ಎರಡು ಸಿಗ್ತಾವೆ. ಯಾರು ಮತ್ತು ಈ ಜಶವಂತರಾವ್ ಮತ್ತು ಸೂರ್ಯಾಜಿರಾವ್ ಬುದ್ಧಿ ಕಲಿಸಿ ಆಗ್ತದೆ. ಪನಾಳ್ಗಡದಿಂದ ಹೊರಡ್ಬೇಕಾದ್ರೆ ನಮ್ಮ ಶಿವಾಜಿ ಮಹಾರಾಜರು ಹೇಳಿರ್ತಾರಲ್ರಿ, ಒಂದು ಸಿದ್ದಿ ಜವರ್ಗೆ ಮತ್ತು ಶಹಿಸ್ತೆ ಖಾನಿಗೆ ತಕ್ಕ ಪಾಠ ಕಲಿಸ್ತೀನಿ ಅಂತ. ಸಿದ್ದಿ ಜವರನ್ನು ಅವನೇ ಸುಲ್ತಾನ ಬಿಜಾ ಬಿಜಾಪುರ ಸುಲ್ತಾನ ವಿಷ ಹಾಕಿ ಕೊಂದ. ಆಮೇಲೆ ಉಳ್ಕೊಂಡಿದ್ದು ಇವ್ರು ಯಾರೋ ಜಶವಂತರಾವ್ ಮತ್ತು ಸೂರ್ಯಾಜಿರಾವ್ಗೂ ಬುದ್ಧಿ ಕಲಿಸಾಯಿತು. ಇನ್ನೆಲ್ಲಿಗೆ ಸಂಪೂರ್ಣ ಗಮನ ಅವ್ರಿಗೆ ಎಲ್ಲಿಗೆ, ಇನ್ನು ಶಹಿಸ್ತೆ ಖಾನನನ್ನು ಮುಗಿಸುವುದು. ಇಲ್ಲಿ ನೋಡ್ರಿ, ನಮ್ಮ ಶಿವಾಜಿ ಮಹಾರಾಜರದ್ದು ಲಕ್ಷ ಒಂದಲ್ಲ, ಇಲ್ಲಿ ಇಲ್ಲಿ ಇಲ್ಲಿಲ್ಲ, ಇಲ್ಲಿ ಒಂದು ಕೊಡೋರು ಒಂದು ಹತ್ತು ಲಾಭ ಆಗ್ಬೇಕು ಅವ್ರಿಗೆ. ಅಂತಹ ವಿಚಾರ, ಅಂತಹ ಯೋಚನೆ ನಮ್ಮ ಶಿವಾಜಿ ಮಹಾರಾಜರು. ಅವ್ರಿಗೆ ಏನಪ್ಪ ಅಂತಂದ್ರೆ, ಈ ಶಹಿಸ್ತೆ ಖಾನನ್ನು ನಾನು ಹೊಡೆದೆ ಅಂತಂದ್ರೆ ಅದರ ಬಿಸಿ ಎಲ್ಲಿಗೆ ಔರಂಗಜೇಬಗೆ ಮುಟ್ತದೆ. ಈ ಹಿಂದವಿ ಸ್ವರಾಜ್ಯ, ಹಿಂದೂ ಸ್ವರಾಜ್ಯದ ಮೇಲೆ ಕಣ್ಣು ಹಾಕಿದವ್ರ ಪರಿಸ್ಥಿತಿ ಏನಾಗ್ತದ ಅನ್ನೋದನ್ನು ತಕ್ಕ ಪಾಠ ನಾನು ಇಂಡೈರೆಕ್ಟಾಗಿ ಔರಂಗಜೇಬಿಗೆ ಕಲಿಸ್ದಂಗೆ ಆಗ್ತದೆ. ಅದು ಅಲ್ಲದೆ ಈ ಶಹಿಸ್ತೆ ಖಾನ ಔರಂಗಜೇಬನ ಮಾವ.
ಅವನಿಗೇನಾರ ಹೊಡೆದೆ ನಾನು ಅಂತಂದರೆ ಅವನ ಔರಂಗಜೇಬಿಗೆ ಈ ಶಿವಾಜಿ, ಈ ಮೂರಕ್ಷರದ ಶಿವಾಜಿ ಮಹಿಮೆ ಎಂಥದ್ದು ಅಂತ ಗೊತ್ತಾಗ್ತದ ಅಂತ ಡಿಸೈಡ್ ಮಾಡಿ ಏನು ಮಾಡ್ತಾರೆ, ಈ ಶಹಿಸ್ತೆ ಖಾನನನ್ನು ಕೊಲ್ಲಲೇಬೇಕು, ಮುಗಿಸ್ಲೇಬೇಕು ಅಂತ ಡಿಸೈಡ್ ಮಾಡ್ತಾರೆ. ಬಟ್ ಹೆಂಗೆ ಮುಗಿಸೋದು? ಯಾಕಂತಂದ್ರೆ ಈ ಲಾಲ್ ಮಹಲ್, ಲಾಲ್ ಮಹಲ್ ನಿಮ್ಗೆ ಹೇಳ್ದಂಗೆ ನಮ್ಮ ಶಿವಾಜಿ ಮಹಾರಾಜರು ಸಣ್ಣವರಿದ್ದಾಗ ಅವ್ರ ಬಾಲ್ಯ ಕಳೆದಿದ್ದು ಲಾಲ್ ಮಹಲ್ನಲ್ಲಿ. ಈ ಸನಾತನ ಸಂಸ್ಕೃತಿಯ ಹಿರಿಮೆಯನ್ನು ಈ ನಮ್ಮ ಜೀಜಾಮಾತೆಯವರು ಶಿವಾಜಿಗೆ ಹೇಳಿದ್ದು ಅಲ್ಲೇ. ಮತ್ತು ಅವ್ರ ತಾತ ದಾದಾಜಿ ಕೊಂಡದೇವರಿಂದ ಎಲ್ಲ ಯುದ್ಧ ಕೌಶಲ್ಯಗಳನ್ನು ಕಲ್ತ್ಕೊಂಡಿದ್ದು ಅಲ್ಲೇ ಲಾಲ್ ಮಹಲ್ನಲ್ಲಿ. ಹಿಂಗಾಗಿ ಅದ್ರದ್ದು ಒಂದು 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 ಅಟ್ಯಾಚ್ಮೆಂಟು ಶಿವಾಜಿ ಮಹಾರಾಜರಿಗೆ. ಅಂತಹ ನನ್ನ ಒಂದು ಲಾಲ್ ಮಹಲನ್ನು ಶಹಿಸ್ತೆ ಖಾನ ವಶಪಡಿಸ್ಕೊಂಡು ಕೂತಾನಲ್ಲ, ಒಂದು ಅಟ್ಯಾಚ್ಮೆಂಟ್. ಬಟ್ ಹೆಂಗೆ ಮಾಡೋದು? ಯಾಕಂತಂದ್ರೆ ಈಗ ಮೂರು ಲಕ್ಷ ಸೈನಿಕರು ಕಾವಲು ಕಾಯ್ಕೋತ ನಿಂತಾರಲ್ಲಿ. ಸೈನಿಕರು ಅಭೇದ್ಯವಾದ ಕೋಟೆ ಯಾವುದಕ್ಕೆ? ಈ ಲಾಲ್ ಮಹಲ್ಗೆ. ಅದನ್ನು ಹೆಂಗೆ ಅದನ್ನು ಬೇಯಿಸ್ಕೊಂಡು, ಯಾಕಂತಂದ್ರೆ ಇವ್ರ ಹತ್ರ ಸ್ವರಾಜ್ ಹತ್ರ ಹಬ್ಬಬ್ಬ ಅಂದ್ರೆ ಒಂದು ನಲವತ್ತರಿಂದ ಐವತ್ತು ಸಾವಿರ ಸೈನಿಕರು, ಅವನ ಹತ್ರ ಎಷ್ಟು ಅಪಾರವಾದ ಯುದ್ಧ ಸಾಮಗ್ರಿಗಳು, ಆನೆ, ಒಂಟಿ, ಕುದುರೆ ಮತ್ತು ಮೂರು ಲಕ್ಷ ಸೈನಿಕರು. ವಿಚಾರ ಮಾಡ್ತಾರೆ ಶಿವಾಜಿ ಮಹಾರಾಜರು, ಈ ಓಪನ್ ಗ್ರೌಂಡ್ ಒಳಗಡೆ ಶಹಿಸ್ತೆ ಖಾನನ್ನು ಹೊಡೆಯೋದು ಸುಲಭ ಅಲ್ಲ, ಅಲ್ಲೋಗಿ ಹುಡ್ಕೊಂಡು ಅವನನ್ನು ಕೊಲ್ಲೋದು ಶಕ್ಕಿಲ್ಲ, ಸಾಧ್ಯ ಇಲ್ಲ. ಮತ್ತು ಇನ್ನೇನು ಮಾಡಬೇಕು? ಈ ಶಹಿಸ್ತೆ ಖಾನ್ ಹಂತಕ್ಕೆ ಹೋಗ್ಲಿಕ್ಕೆ ಏನು ದಾರಿ ಅದ ಅಂತ ವಿಚಾರ ಮಾಡಿದಾಗ ಒಂದು ಕಠಿಣಾತಿ ಕಠಿಣವಾಗಿರ್ತಕ್ಕಂತಹ ಒಂದು ಒಳದಾರಿ ಅವರಿಗೆ ಗೊತ್ತಾಗ್ತದೆ, ತಲೆಗೆ ಬರ್ತದೆ. ನೋಡ್ರಿ, ಇಂತಹ ಸಾಹಸ ಕೆಲಸನ ನಮ್ಮ ಶಿವಾಜಿ ಮಹಾರಾಜರಲ್ಲದೆ ಇನ್ನು ನಮ್ಮ ಬೇರೆಯವ್ರು ಮಾಡಲಿಕ್ಕೆ ಚಾನ್ಸೇ ಇಲ್ಲ. ಯಾಕಂತಂದರೆ ಈ ಕೆಲವೊಂದು ಜನ ಈ ಬಿಡು ಶಿವಾಜಿ ದರೋಡೆಕೋರ, ಆಮೇಲೆ ಅಲ್ಲೆಲ್ಲೋ ಕಲ್ಲು ಬಂಡೆ, ಅವನ ಸೈನಿಕರು ಅವಿತ್ಕೊಂಡು ಕುಲ್ತ್ ಕೂತು ಎಲ್ಲ ಹೊಡಿತಾರ ಹಂಗೆ ಹಿಂಗೆ ಅಂತಲೇ ಒಂದು ಸುದ್ದಿ, ಒಂದು ಮಾತು. ಬಟ್ ಹೇಳ್ತೀನಿ ದಣ್ಯರುಗಳು ನಿಮಗೆ, ಈ ಶಹಿಸ್ತೆ ಖಾನನಿಗೆ ಅವ ಇರೋ ಜಾಗದೊಳಗಡೆ ಹೋಗಿ ಹೊಡಿಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ ರೀ. ಸುಲಭ ಅಲ್ಲ, ಆ ಲಾಲ್ ಮಹಲ್ ಒಳಗಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ. ಏನು ಆ ಪ್ಲ್ಯಾನು, ಅಥವಾ ಸಕ್ಸಸ್ ಆಗ್ತಾರೋ ಅಥವಾ ಏನಾಗ್ತದ, ಈ ಶಹಿಸ್ತೆ ಖಾನ್ ಪರಿಸ್ಥಿತಿ ಏನಾಗ್ತದ, ಔರಂಗಜೇಬನ ಪರಿಸ್ಥಿತಿ ಏನಾಗ್ತದ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗಡೆ ನೋಡೋಣಂತ. ಆ್ಯಸ್ ಯೂಶುವಲ್ ಒಂದಷ್ಟು ಎಪಿಸೋಡ್ಸ್ ನೋಡ್ರಿ, ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ ದಣ. ಅಲ್ಲಿ ತನಕ ಎಲ್ಲ ದಣರುಗಳಿಗೆ ನಮಸ್ಕಾರ.